ಶಾಸಕರಿಂದ ಮುರುಡಿ ಗ್ರಾಮದಲ್ಲಿ ನೂತನ ಗ್ರಂಥಾಲಯ ಕೊಠಡಿಯ ಉದ್ಘಾಟನೆ. ಮೊಳಕಾಲ್ಮೂರು ತಾಲೂಕು ತಮ್ಮೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುರುಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಐಡಿಬಿಐ ಬ್ಯಾಂಕ್ನ ಸಿಎಸ್ಆರ್ ಫಂಡ್, ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಣ ಪ್ರೇಮಿಗಳು ಸಹಕಾರದೊಂದಿಗೆ ನೂತನ ಗ್ರಂಥಾಲಯ ಉದ್ಘಾಟನೆಯನ್ನು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣರವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶಾಸಕರು ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆಸಿ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು, ಶಾಲೆಯ ಸಮಸ್ಯೆಗಳನ್ನು ಆಲಿಸಿ ಸೂಕ್ತ ಪರಿಹಾರವನ್ನು ನೀಡುವುದಾಗಿ ತಿಳಿಸಿದ್ದಾರೆ. ಜೊತೆಗೆ ವಿದ್ಯಾರ್ಥಿಗಳು ಗ್ರಂಥಾಲಯವನ್ನು ಶಿಕ್ಷಣಕ್ಕಾಗಿ ಸಮರ್ಪಕವಾಗಿ ಬಳಸಿಕೊಂಡು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಭೂಪತಿ P, AGM, IDBI bank Challakere, Shri Bharat Kumar, AGM, IDBI bank Chitradurga ಮತ್ತು ಶ್ರೀ ಹನುಮಂತಪ್ಪ ಎಚ್, ಇಒ, ತಾಲೂಕು ಪಂಚಾಯಿತಿ ಮೊಳಕಾಲ್ಮೂರು, ಶ್ರೀ ಲಿಂಗರಾಜು ಎಇ, ಪಂಚಾಯತ್ ರಾಜ್ ಎಂಜಿನಿಯರಿಂಗ್ ಉಪವಿಭಾಗ ಮತ್ತು ಗ್ರಾಮೀಣ ಕುಡಿಯುವ ನೀರು ಇಲಾಖೆ ಮೊಳಕಾಲ್ಮೂರು, ಶ್ರೀ ವೀರೇಶ್ ಜಿ, ಅಧ್ಯಕ್ಷರು, ಎಸ್ಡಿಎಂಸಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುರುಡಿ ಮತ್ತು ಶ್ರೀಮತಿ ಪಾರ್ವತಿ ವೀರಣ್ಣ ಟಿಡಿ, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ತಮ್ಮೇನಹಳ್ಳಿ, ಶ್ರೀ ಡಿಎಲ್ ಗುರುಲಿಂಗಪ್ಪ, ಅಧ್ಯಕ್ಷರು, ಪ್ರಾದೇಶಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ತಮ್ಮೇನಹಳ್ಳಿ ಮತ್ತು ಶ್ರೀ ಹೇಮಲತಾ ಮೃತ್ಯುಂಜಯ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮುರುಡಿ, ಶ್ರೀ ಕುಮಾರಸ್ವಾಮಿ, ಪಿಡಿಒ, ಗ್ರಾಮ ಪಂಚಾಯಿತಿ ತಮ್ಮೇನಹಳ್ಳಿ, ಕೆಎಸ್ ಬಂಡೆಪ್ಪ, ಅಧ್ಯಕ್ಷರು, ಶ್ರೀ ವಿನಾಯಕ ಮಿತ್ರ ಮಂಡಳಿ ಮುರುಡಿ ಸೇರಿದಂತೆ ಗ್ರಾಮದ ಹಿರಿಯ ಮುಖಂಡರಾದಂಥ ರಮೇಶ್ ಪಿ ಮಧುಸೂದನ್ ಮತ್ತು EN Govindappa, TL Nagaraj, H Hanumanthappa, M Nagaraj Rao, SHS Y Manjunath ಮತ್ತು ಅಹಮದ್ ಸಾಬ್ ಸೇರಿದಂತೆ ಗ್ರಾಮದ ನೂರಾರು ಗ್ರಾಮಸ್ಥರು ಭಾಗಿಯಾಗಿದ್ದರು.
सहस्राक्ष सहस्रपात् सा भूमिं.
ನೀನು ತಿಂತೀಯನೋ ಬಾಳೆಹಣ್ಣು? ಎರಡು ಬಾಳೆಹಣ್ಣು ಮೊಟ್ಟೆ ಎರಡು ತಿಂತೀಯ? ಎಲ್ಲರೂ ಬಾಳೆಹಣ್ಣು ತಿಂತೀಯ, ಎಲ್ಲ ಮೊಟ್ಟೆ ತಿಂತಾರ ಇವರೆಲ್ಲರೂ? ಏ, ಯಾರು ತಿಂಬೋದಿಲ್ಲ ಅವ್ರ ಕೈ ಹತ್ರ ಮೊಟ್ಟೆ ತಿಂದಿದ್ದಾರೆ.
ಮೊಟ್ಟೆ ತಿನ್ಲಾರ್ದವ್ರ ಕೈ ಎತ್ರಿ. ಯಾರು ತಿನ್ನಲ್ಲ ಅವ್ರ ಕೈ ಎತ್ರಿ.
ಯಾರು ಅವನೊಬ್ಬ ಎದ್ದೇಳ ಅಲ್ಲಿ ಮೇಲೆ.
ಮುಂದೆ ಬಾ, ಮುಂದೆ ಬಾ.
ಯಾಕೆ ಮೊಟ್ಟೆ ಯಾಕೆ ತಿಂಬೋದಿಲ್ಲ?
ಆಯ್ತು, ಮಿನಿಮಮ್ ಅಟ್ಲೀಸ್ಟ್ ಒಂದು ಮೊಟ್ಟೆ ಡೈಲಿ ಮಕ್ಳಿಗೆ ಕೊಟ್ಟರೆ ಪ್ರೋಟೀನ್. ಪಾಪ ಅವ್ನಿಗೆ ಏನು ಗೊತ್ತಾಗುತ್ತೆ?
ಹಾಂ ಅಪ್ಪಿ,
ನೀನು ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತಾನೆ. ಈಗೇನಯ್ಯ ಮಟನ್ ಇದು ತಿನ್ನೋ ಕಾಲ, ಎಲ್ಲರೂ ಮಟನ್ನಲ್ಲಿ ಇರ್ತಾರೆ.
ಇಲ್ಲಿ ಫಂಕ್ಷನ್ ಇದ್ದೀವಿ, ಮುರುಡಿಯಲ್ಲಿ ಮುಗಿಸ್ಕೊಂಬರ್ತೀನಿ ಇಲ್ಲಿ.
ಸ್ವಾಮ್ಯರ ನೀವು? ನೀವು ಸ್ವಾಮ್ಯರ? ಅಜಮ್ ರೇ ತಿನ್ಸ ಮೊದಲು. ಏಯ್ ಸ್ಕೂಲ್ ಹೋಗ್ಬಿಟ್ಟು ಮೊದಲು ಮೊಟ್ಟೆ ತಿನ್ನಲ್ಲ ನೀನು.
ಆ ಕಡೆ ನೋಡು, ಆ ಕಡೆ ನೋಡು.
ಮೊಟ್ಟೆ ಆತು ಕೊಡ್ರಿ ಆತಿಗೆ, ರಾತ್ರಿ ಲಂಚ್ಗೆ ಬರ್ಬೇಕಾಗ್ತದೆ. ನಾನು ಯಾವತ್ತೂ ಮೈಕ್ ಇಟ್ಕೊಂಡು ನಿಮ್ಮ ಊರಲ್ಲಿ ನಾನು ಯಾವತ್ತೂ ಭಾಷಣ ಮಾಡಿರಲಿಲ್ಲ, ಇಲ್ಲಾಗಲಿ ಮೂರನೇನಾಗಲಿ ಮಾತಾಡಿರಲಿಲ್ಲ. ಇವತ್ತು ಭಾಳ ಆಕಸ್ಮಿಕ ನಾನು ಅಂದ್ಕೊಂಡು ಇವೆಲ್ಲ ಒಂದು ಉದ್ಘಾಟನೆ ಮಾಡಿ ಟೇಪ್ ಕತ್ತರಿಸಿ ಹೋಗೋದಕ್ಕೆ ಇಷ್ಟು ಬೇಕಂತ. ನಾನು ಎಲ್ಲೋದ್ರೂ ಕೂಡ ಬರೀ ಟೇಪ್ ಕತ್ತರಿಸೋದು, ಮುಂದಕ್ಕೆ ಹೋಗೋದು, ಇದು ಕಾರ್ಯಕ್ರಮ ನಂದು ಯಾವಾಗಲೂ ಕೂಡ. ಭಾಷಣ ಮಾಡಿ ಭಾಷಣದಲ್ಲಿ ಏನೂ ಅರ್ಥ ಇಲ್ಲ. ಭಾಷಣ ಮಾಡಿ ನಾವು ನಿಮ್ಮನ್ನು ಪ್ರೇರಣೆ ಕೊಡ್ತಕ್ಕಂಥ ಅಗತ್ಯತೆಯೂ ಇಲ್ಲಿ ಕಾಣಲ್ಲ ನಮಗೆ. ಹೀಗಾಗಿ ನಾನು ನೋಡಿದೆ, ಹುಡುಗರು ಯಾಕೆ ಹಿಂಗೆ ಮಾಡಿದ್ರಿ ಅಂತ. ನಾನು ಮೊನ್ನೆ ನಮ್ಮ ಹುಡುಗರೆಲ್ಲ ಬಂದಿದ್ರು ರಾಂಪುರಕ್ಕೆ. ಬಂದಂಥ ಸಂದರ್ಭದಲ್ಲಿ ಲೈಬ್ರರಿ ಬಿಲ್ಡಿಂಗ್ ಅಲ್ಲಪ್ಪ, ಲೈಬ್ರರಿ ಬಿಲ್ಡಿಂಗ್ ಏನೋ ಕಟ್ತೀರಿ ನೀವು, ಬುಕ್ಸು ಅಲ್ಲಿದ್ದರೂ ಕೂಡ ಜನ ಬರಬೇಕಲ್ಲ, ಓದಬೇಕಲ್ಲ ಅಂತೇಳಿ. ಇಲ್ಲ, ಖಂಡಿತವಾಗ್ಲೂ ಕೂಡ ಭಾಳ ಜನ ಬರ್ತಾರೆ, ಓದ್ತಾರೆ, ಅದು ಟೈಮ್ ಪಾಸ್ ಮಾಡ್ತಾರೆ ಅಲ್ಲಿ. ಸಣ್ಣ ಸಣ್ಣ ಮಕ್ಕಳು ಕೂಡ ಅವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಚಂದಮಾಮ ಮತ್ತು ಈ ಎಂಟರ್ಟೈನ್ಮೆಂಟ್ ಬುಕ್ಸ್ ಕೂಡ ಆ ಥರ ಇಟ್ಟಿದ್ದಾರೆ. ಹಾಸ್ಯ ಪ್ರಧಾನವಾಗಿರ್ತಕ್ಕಂಥ ಕತೆ ಕವನಗಳು ಕೂಡ ಅಲ್ಲಿ ಮೂಡಿ ಬಂದಿದೆ. ಇಡ್ತಕ್ಕಂಥ ಕೆಲಸನೂ ಮಾಡಿದ್ವಿ ಅಂತೇಳಿ ಭಾಳ ಖುಷಿ ಆಯ್ತು. ಎಲ್ಲಿಂದ ತಂದ್ರೆ ದುಡ್ಡು ಅಂತ ಕೇಳಿದ್ರು. ನಾವು ಹೇಳ್ದೆಲ್ಲನೂ ನಮ್ಮಲ್ಲಿ ಓಲ್ಡ್ ಸ್ಟೂಡೆಂಟ್ಸ್ ಒಂದು ಕಾಂಟ್ರಿಬ್ಯೂಷನ್ನು ಪ್ಲಸ್ಗೆ IDB ಇವರು CSR ಫಂಡಿಂಗ್ನಲ್ಲಿ ಕೊಟ್ಟಿರ್ತಕ್ಕಂಥ 1.5 ಲಕ್ಷ ಸೇರಿ ಒಟ್ಟು 4 ಲಕ್ಷ ರೂಪಾಯಿ ಅಂದಾಜಿನ ವೆಚ್ಚದಲ್ಲಿ ಭಾಳ ಸುಂದರವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಹಳೆಯ ಬಿಲ್ಡಿಂಗ್ನಲ್ಲಿ ಕೂಡ ಅದಕ್ಕೊಂದು ಮೆರುಗು ಕೊಟ್ಟು ಇವತ್ತು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಇಲ್ಲೆಲ್ಲಿದೆ ಅಂತ ಹೇಳಿದ್ರೆ, ಈ ಸಂಸ್ಕಾರ ಸಂಸ್ಕೃತಿ ಎಲ್ಲಿರುತ್ತಂದ್ರೆ ಇಂಥ ಭಾವನಾತ್ಮಕ ಇರ್ತಕ್ಕಂಥ ಸಂಬಂಧಗಳು, ಭಾವನೆಗಳು ಇಟ್ಕೊಂಡಾಗ ಮಾತ್ರ ಸಂಸ್ಕಾರ ಇದೆ. ಸಂಸ್ಕಾರ ಎಲ್ಲಿಂದ ಬರುತ್ತೆ ಅಂದರೆ ಮೂಲವಾಗಿ ರಾಘವೇಂದ್ರ ಸ್ವಾಮಿ ಮತ್ತು ಇಲ್ಲಿ ತಿಮ್ಮಪ್ಪನ ಒಂದು ಪ್ರೇರಣೆಯಲ್ಲಿ ನಿಮಗೆಲ್ಲರ ಆಶೀರ್ವಾದ ಒಂದು ಫಲ ಅಂತ ಹೇಳಿ ನಾನು ಮಕ್ಕಳಲ್ಲಿ ನೋಡಿದ್ರೆ ತುಂಬ ಇವತ್ತೆಲ್ಲ ರಜಾ.